ಈ ಭಾಷಣವನ್ನ ದಯವಿಟ್ಟು ಭಜರಂಗದಳದವರು ಕೇಳಬೇಕು. ನಾನು ಚಾಲೆಂಜ್ ಆಗ್ತೇನೆ, ವೇದವ್ಯಾಸ ಕಾಮತ್ರಕ್ಕಿಂತ 10 ಭಜನೆ ನಾನು ಒಳ್ಳೆ ಹಾಡ್ತೇನೆ, ರಾಮನ ಭಜನೆ ನಾನು ಹಾಡ್ತೇನೆ. ಬೇಕಾ ನಾನು ಮುಸಲ್ಮಾನರನ್ನ ಸಹೋದರ ಅಂತ ಹೇಳಿದ ಕೂಡಲೇ ಹಿಂದೂಗಳನ್ನ ಸಹೋದರ ಅಲ್ಲ ಎಂಬ ರೀತಿಯಲ್ಲಿ ಬಿಂಬಿಸ್ತಾರೆ. ಅವರನ್ನ ಹೀಗೆ ಬಿಟ್ರೆ ಮುಂದೊಂದು ದಿನ ಇದನ್ನ ಇಸ್ಲಾಂ ರಾಷ್ಟ್ರ ಮಾಡ್ತಾರೆ ಎಂಬ ನೀರಿನ ಬಗ್ಗೆ ಮಾತಾಡಬೇಡಿ, ಚರಂಡಿ ಬಗ್ಗೆ ಮಾತಾಡಬೇಡಿ, ಕರೆಂಟ್ ಬಗ್ಗೆ ಮಾತಾಡಬೇಡಿ, ಲವ್ ಜಿಹಾದ್ ಬಗ್ಗೆ ಮಾತಾಡಿ ಹೇಳಿ. ನಮ್ಮ ದೇಶದಲ್ಲಿ ಕಳೆದ 11 ವರ್ಷದಿಂದ ಅಲ್ಲಿ ಕೇಂದ್ರದಲ್ಲಿ ಒಬ್ರು ಕೂತಿದ್ದಾರೆ, ಅವರು ಬಿಟ್ರೆ ಯಾವ ಪಕ್ಷವೂ ಇಲ್ಲ. ನಮಗೆ ವಿಮಾನ ಸಚಿವರು ಯಾರು, ರೈಲ್ವೆ ಸಚಿವರು ಯಾರು, ಯಾವ ಸಚಿವರ ಹೆಸರು ಗೊತ್ತಿಲ್ಲ. ಈ ದೇಶದ ಸರ್ಕಾರ, ಕೇಂದ್ರ ಸರ್ಕಾರ ಅಂತ ಬಂದಾಗ ನಮ್ಗೆ ಗೊತ್ತಿರೋದು modi ಮಾತ್ರ. Modi, Modi, Modi. ಅವರೇ ಅಲ್ಲಿ ಕೂತ್ಕೊಂಡು ಪ್ರತಿನಿತ್ಯ ಎಂಬಂತೆ ಮುಸಲ್ಮಾನ ಧರ್ಮದವರಿಗೆ ಹೀಯಾಳಿಸಿ ನೇರವಾಗಿ ಕೆಲವೊಮ್ಮೆ ಪರೋಕ್ಷವಾಗಿ ಮಾತಾಡ್ತಾ ಇದ್ದಂತ ಸಂದರ್ಭದಲ್ಲಿ ಸಾಧಾರಣವಾಗಿ ಸಾಮಾನ್ಯವಾಗಿ ನಮ್ಮನ್ನ ಯಾರು ಕೇಳೋರಿಲ್ಲ ಅಂತ ಒಂದು ರೀತಿಯಲ್ಲಿ ಇಂತಹ ಮಾಬ್ ಲಿಂಚ್ ಮಾಡುವವರಿಗೆ ಧೈರ್ಯ ಬರ್ತದೆ. ಹಾಗಾಗಿ ಈ ದೇಶದ ವ್ಯವಸ್ಥೆಯನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಈ ಭಾಷಣವನ್ನ ದಯವಿಟ್ಟು ಭಜರಂಗದಳದವರು ಕೇಳಬೇಕು. ಯಾರು ಅಲ್ಲಿ ಬಂದು ಭಾಷಣ ಮಾಡ್ತಾರಲ್ಲ, ಮುಂಚೆ ಪ್ರವೀಣ್ ಬಾಯ್ ತಗಾಡಿ ಅಂತಿದ್ರು, ಮತ್ತೆ ಬೇರೆ ಬೇರೆಯವರು ಬಂದ್ರು, ಕಲ್ಲಡ್ಕದ ಭಟ್ರು ಮಾಡ್ತಾರೆ, ಬೇರೆ ಬೇರೆಯವರು ಮಾಡ್ತಾರೆ. ಆದ್ರೆ ಅವರು ಯಾವುದೇ ರೀತಿಯಲ್ಲಿ ಕಾನೂನನ್ನ ಯಾವತ್ತೂ ಕೈಗೆ ತಗೊಳ್ಳುವುದಿಲ್ಲ. ಆ ಭಾಷಣವನ್ನ ಕೇಳಿದವರು ರಕ್ತವನ್ನ ಕುದಿಸಿಕೊಂಡು ರೋಷದಿಂದ ಕೆಲವೊಮ್ಮೆ ಕಾನೂನನ್ನ ಕೈಗೆ ತಗೊಳ್ತಾರೆ. ಕಾನೂನನ್ನ ಕೈಗೆ ತಕೊಂಡು ಜೈಲು ಪಾಲಾಗ್ತಾರೆ ಅಥವಾ ಕೋರ್ಟ್ ಅಂತೇಳಿ ವರ್ಷಾನುಗಟ್ಟಲೆ ಅಲೆದಾಡ್ಕೊಳ್ತಾರೆ. ಹಾಗಾಗಿ ಈಗ ಸರ್ಕಾರ ದ್ವೇಷ ಭಾಷಣಕ್ಕೆ ಸ್ಟ್ರಿಕ್ಟ್ ಆಗಿ ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಹೊಸ ಹೊಸ ಅಧಿಕಾರಿಗಳನ್ನು ಕೊಟ್ಟಿದೆ. ಮತ್ತು ಅವರು ಬಂದ ತಕ್ಷಣ ಎಲ್ಲ ದ್ವೇಷ ಭಾಷಣ ಮಾಡುವಂತ ಹಿನ್ನೆಲೆ ಇರುವವರ ಮೇಲೆ ಗಡೀಪಾರು ಅದು ಇದು ಹೇಳಿ ಮಾಡ್ತಾ ಇದ್ದಾರೆ. ಬಹುಶಃ ಮಂಗಳೂರಿನಲ್ಲಿ ಮುಂದಿನ ದಿನಗಳಲ್ಲಿ ಇಂತಹ ಹಲ್ಲೆ ಆಗದಾಗೆ ನಮ್ಮ ಪೊಲೀಸ್ನ ಸಹೋದರರು ಕೆಲಸ ಮಾಡ್ತಾರೆ ಹೇಳಿ ವಿಶ್ವಾಸ ಬಂದಿದೆ. ಆದ್ರೆ ಈ ದೇಶದ ವ್ಯವಸ್ಥೆ ಬಗ್ಗೆ ನಾನು ಹೇಳ್ತೇನೆ. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ ನಂತರ ದೇಶ ಇಬ್ಬಾಗ ಆಯ್ತು, ಪಾಕಿಸ್ತಾನದ ಜನನ ಆಯ್ತು. ಪಾಕಿಸ್ತಾನ ಧರ್ಮಾಧಾರಿತ ರಾಷ್ಟ್ರ, ಭಾರತ ಧರ್ಮ ನಿರಪೇಕ್ಷ ಸರ್ಕಾರ. ಭಾರತದಲ್ಲಿ AMRITH SHENOY ಒಬ್ರೆ, ಅಶ್ರಫ್ ಒಬ್ರೆ, ನಾವೆಲ್ಲರೂ ಸಹೋದರರು, ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳಾಗಿ ಇರುವವರು. ನಮ್ಮ ಸರ್ಕಾರಕ್ಕೆ ಅಧಿಕೃತವಾದಂತಹ ಧರ್ಮ ಇಲ್ಲ. ನಮ್ಮ ನಮ್ಮ ಧರ್ಮ ನಮ್ಮ ನಮ್ಮ ಮನೆಯಲ್ಲಿ. ನಾನು ಚಾಲೆಂಜ್ ಆಗ್ತೇನೆ, ವೇದವ್ಯಾಸ ಕಾಮತ್ರಕ್ಕಿಂತ 10 ಭಜನೆ ನಾನು ಒಳ್ಳೆ ಹಾಡ್ತೇನೆ, ರಾಮನ ಭಜನೆ ನಾನು ಹಾಡ್ತೇನೆ ಬೇಕಾ. ಆದ್ರೆ ನಾನು ರಸ್ತೆಯಲ್ಲಿ ನಿಂತು ಹಾಡುದಿಲ್ಲ. ರಸ್ತೆಗೆ ಬಂದಾಗ ಸಂವಿಧಾನವೇ ನನ್ನ ಧರ್ಮ, ಇಂಥ ರಾಷ್ಟ್ರ ಬೇಕು ಅಂತೇಳಿ ಇಲ್ಲಿ ಅನೇಕ ಮುಸಲ್ಮಾನರು ಉಳ್ಕೊಂಡ್ರು. ನಮಗೆ ಪಾಕಿಸ್ತಾನ ಬೇಡ, ಅದು ಧರ್ಮಾಧಾರಿತ ರಾಷ್ಟ್ರ, ನಮಗೆ ಹತ್ರದ ಮನೆಯ ಶೆಣೈ ಬೇಕು, ಆಚೆ ಮನೆಯ ಶೆಟ್ಟಿ ಬೇಕು, ನಾವೆಲ್ಲರೂ ಸಹೋದರರಂತ ಇಲ್ಲಿ ಬದುಕಬೇಕು ಅಂತ ಇಲ್ಲೇ ಉಳ್ಕೊಂಡ್ರು. ಇಲ್ಲೇ ಉಳ್ಕೊಂಡಾಗ ಅವರಿಗೆ ಗೊತ್ತಿತ್ತು, ಮುಸಲ್ಮಾನ ಸಮುದಾಯ, ಮುಸಲ್ಮಾನ ಧರ್ಮರಿಗೆ ಗೊತ್ತಿತ್ತು, ನಾವು ಸಂಖ್ಯೆಯಲ್ಲಿ ತುಂಬಾ ಕಮ್ಮಿ ಇದ್ದೇವೆ, ನಮ್ಮ ಮೇಲೆ ದೌರ್ಜನ್ಯ ಆಗ್ಬೋದು. ಯಾಕಂದ್ರೆ ಆ ಕಾಲದಲ್ಲಿ ಗಾಂಧಿಯನ್ನೇ ಕೊಂದಿದ್ದಾರೆ. ನಮ್ಮ ಮೇಲೂ ದೌರ್ಜನ್ಯಗಳು ಆಗ್ಬೋದು, ನಮ್ಮ ಮೇಲೂ ಕೂಡ ದಬ್ಬಾಳಿಕೆಗಳು ಆಗ್ಬೋದು. ನಮಗೆ ಈ ಭಾರತ ಬೇಡ, ನಾವು ಪಾಕಿಸ್ತಾನದಲ್ಲಿ ಹೋದ್ರೆ ಎಲ್ಲ ಅಲ್ಲಿ ನಮ್ಮದೇ ಧರ್ಮದವರು ಅಂತ ಹೋಗ್ಬೋದಿತ್ತು. ಆದ್ರೆ ಈ ಮಣ್ಣಿನ ಮೇಲೆ ಪ್ರೀತಿಯಿಂದ ಸ್ವಾತಂತ್ರ್ಯ ಹೋರಾಟಕ್ಕೋಸ್ಕರ ಪ್ರಾಣ ತ್ಯಾಗ ಮಾಡಿದಂತ ಅನೇಕ ಮುಸಲ್ಮಾನ ಧರ್ಮದ ಕುಟುಂಬದವರು ಇಲ್ಲಿ ಇದ್ದಾರೆ, ಈ ದೇಶದಲ್ಲಿ ಇದ್ದಾರೆ, Mangalore ಲ್ಲೂ ಇದ್ದಾರೆ. ಈ ಮಣ್ಣಿನ ಮೇಲೆ ಪ್ರೀತಿಯಿಂದ ಇಲ್ಲೇ ಉಳಿದುಕೊಂಡ ಮುಸಲ್ಮಾನರಿಗೆ ನಾನಂತೂ ಅತಿ ದೊಡ್ಡ ಸೆಲ್ಯೂಟ್ ಹೊಡಿತೇನೆ. ನನಗೆ ಯಾವ ಸಂಕೋಚ ಕೂಡ ಇಲ್ಲ, ನನಗೆ ಯಾವ ಭಯವೂ ಇಲ್ಲ, ಎಲ್ಲರೂ ನನ್ನ ಸಹೋದರರೇ. ಇದ್ದ ವಿಷಯ, ನಾನು ಮುಸಲ್ಮಾನರನ್ನ ಸಹೋದರ ಅಂತ ಹೇಳಿದ ಕೂಡಲೇ ಹಿಂದೂಗಳನ್ನು ಸಹೋದರ ಅಲ್ಲ ಎಂಬ ರೀತಿಯಲ್ಲಿ ಬಿಂಬಿಸ್ತಾರೆ, ಹಿಂದೂ ವಿರೋಧಿ ಎಂಬ ರೀತಿಯಲ್ಲಿ ಬಿಂಬಿಸ್ತಾರೆ. ಈ ತರ ರಾಜಕೀಯ ಮಾಡಿಕೊಂಡು ಈ ದೇಶದಲ್ಲಿ ಒಂದು ಪಕ್ಷ ಬೆಳೀತಾ ಇದೆ. ಇಲ್ಲಿ ಮುಸಲ್ಮಾನರಿಗೂ ಹಿಂದೂಗಳಿಗೂ ಯುದ್ಧ ಆಗ್ತಾ ಇಲ್ಲ. ನಾನು ಮುಸಲ್ಮಾನರ ಪರವೂ ಹೌದು, ಹಿಂದೂಗಳ ಪರವೂ ಹೌದು, ಕ್ರಿಸ್ತರ ಪರವೂ ಹೌದು. ಯಾರಿಗ ಅನ್ಯಾಯ ಆಗ್ತದೆ ಅಲ್ಲಿ ನಾನು ಹೋಗಿ ನಿಲ್ತೇನೆ. ಇಲ್ಲಿ ಮುಸಲ್ಮಾನ ಎಂಬ ಕಾರಣಕ್ಕೆ ಮತ್ತು ಧರ್ಮ ಧರ್ಮಗಳ ನಡುವೆ ಒಂದು ಕಂದಕವನ್ನ ಮಾಡಲಿಕ್ಕೆ ಇಲ್ಲಿ ಆಗ ಅವರು ಹೇಳಿದ್ರು ಹಿಂದುತ್ವ ಅಂತ. ನಿಜವಾಗಿ ಅವರ ಹಿಂದುತ್ವ ಧರ್ಮ ಅಲ್ಲ, ನನ್ನ ಹಿಂದುತ್ವ ಧರ್ಮ. ಎಲ್ಲರನ್ನ ಪ್ರೀತಿಸುವುದು ನನ್ನ ಧರ್ಮ. ನಾನು ಬೇರೆಯವರನ್ನ ಪ್ರೀತಿಸುವಾಗ ಅವರು ಯಾವ ಜಾತಿ ಯಾವ ಧರ್ಮ ನೋಡುವುದಿಲ್ಲ. ಆದ್ರೆ ಇಲ್ಲಿ ವೋಟ್ಗಳನ್ನ ಪೋಲರೈಸ್ ಮಾಡಬೇಕು. ಆ ಕಾರಣಕ್ಕೆ ದ್ವೇಷ ಭಾಷಣಗಳನ್ನ ಮಾಡಿ ವೋಟ್ ತಗೊಳ್ತಾರೆ. ನಾನು ಒಂದು ಪ್ರಶ್ನೆ ಕೇಳ್ತೇನೆ. ಅನೇಕ RSS Bajrang ದಳದ ಮುಖಂಡರು ಬಹಿರಂಗವಾಗಿ ಮತ್ತು ಬೇರೆ ಬೇರೆ ಸಂದರ್ಭದಲ್ಲಿ ಇದನ್ನ ಹಿಂದೂ ರಾಷ್ಟ್ರ ಮಾಡಬೇಕು, ಮಾಡ್ತೇವೆ, ಈ ತರ ಎಲ್ಲ ಹೇಳ್ತಾರೆ. ಇದು ನಿಜವಾದ ದೇಶದ್ರೋಹ. ಇಲ್ಲಿ ಯಾವ ಧರ್ಮದ ರಾಷ್ಟ್ರವನ್ನಾಗಿ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಇಲ್ಲಿ ಎಲ್ಲಾ ಧರ್ಮದವರು, ಸರ್ವ ಜನಾಂಗದ ಶಾಂತಿಯ ತೋಟ ಇದು. ಇದನ್ನು ಒಂದು ಜನಾಂಗದ ತೋಟ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಅದು ಕಾನೂನು ಪ್ರಕಾರ ಅಪರಾಧ ಕೂಡ ಹೌದು. ಆದ್ರೆ ನನ್ಗೊತ್ತಿಲ್ಲ, ಸತ್ಯ ಮಾತಾಡೋದು, ಯಾವ ಮುಸಲ್ಮಾನನು ಕೂಡ ಬಹಿರಂಗವಾಗಿ ಇದು ಇಸ್ಲಾಂ ರಾಷ್ಟ್ರ ಆಗ್ಬೇಕಂತ ಹೇಳಿದ್ದು ನನ್ಗೊತ್ತಿಲ್ಲ. ಹೇಳಿದಾರೆ ಯಾರಾದ್ರು? ಅಂತ ಮಾತನ್ನು ಯಾರು ಹೇಳದೇ ಇದ್ರು ಕೂಡ ಈ ಮಾಬ್ ಲಿಂಚಿಂಗ್ ಎಲ್ಲ ಯಾರು ಮಾಡ್ತಾರೆ ನೋಡಿ, ಅವರ ತಲೆಯಲ್ಲಿ ದ್ವೇಷ ತುಂಬಿರ್ತಾರೆ. ಅವರನ್ನು ಬಿಡಬಾರ್ದು, ಅವರನ್ನ ಹೀಗೆ ಬಿಟ್ರೆ ಮುಂದೊಂದು ದಿನ ಇದನ್ನ ಇಸ್ಲಾಂ ರಾಷ್ಟ್ರ ಮಾಡ್ತಾರೆ ಎಂಬ ದ್ವೇಷವನ್ನ ಅವರ ತಲೆಯಲ್ಲಿ ತುಂಬಿರ್ತಾರೆ. ಹಾಗಾಗಿ ಅವರದೇ ಸ್ನೇಹಿತ ಆದ್ರೂ ಕೂಡ ಆ ರಹೀಮನನ್ನು ಕೊಲೆ ಮಾಡುವಂತ ಕೆಲಸ ಮಾಡ್ತಾರೆ. ಸ್ನೇಹಿತ, ಅವರ ಮನೆಗೆ ರಕ್ತ ಕೊಟ್ಟವರು, ಅವರ ತಂದೆಗೋ ಯಾರಿಗೋ. ಇಂಥದೆಲ್ಲ ಘಟನೆ ಮನುಷ್ಯತ್ವಕ್ಕೆ ವಿರುದ್ಧ. ಅದು ಕರಾವಳಿಯಲ್ಲಿ ಆಗ್ಲೇಬಾರ್ದು. ಕರಾವಳಿಯಲ್ಲಿ ಆದ್ರೆ ಒಂದು ಕಡೆ ಸೌಹಾರ್ದತೆ ಹಾಳಾಗ್ತದೆ, ಸಹೋದರತೆ ಹಾಳಾಗ್ತದೆ, ಇಲ್ಲಿ ಇರುವಂತಹ ಶಾಂತಿ ಹಾಳಾಗ್ತದೆ. ಅದು ಒಂದು ಆಯಾಮ. ಆದ್ರೆ ಇಂತಹ ಅಭಿವೃದ್ಧಿ ಆಗಿದೆ ಈ ನಮ್ಮ ಕರಾವಳಿ. Karnataka ದಲ್ಲಿ ಬೆಂಗಳೂರು ಬಿಟ್ರೆ ಹೈಯೆಸ್ಟ್ ಆರ್ಥಿಕವಾದಂತಹ ಪ್ರಗತಿ ಹೊಂದಿದಂತಹ ಸ್ಥಳ ಕರಾವಳಿ. ಇಲ್ಲಿ ಯಾವ ಒಂದು ಕಾಲೇಜ್ಗಳು, ಉದ್ಯಮಗಳು ಮುಂದಿನ ದಿನಗಳಲ್ಲಿ ಯಶಸ್ವಿ ಆಗುದಿಲ್ಲ. ಹೆದರ್ತಾರೆ ಜನ ಇಲ್ಲಿ ಬರ್ಲಿಕ್ಕೆ. ಆದ್ರೆ ಈ ಕೆಲಸ ಮಾಡುವಂತ ಜನರಿಗೆ ಕರಾವಳಿ ಮೇಲೆ ಪ್ರೀತಿ ಇಲ್ಲ, ಸ್ನೇಹಿತರ ಮೇಲೆ ಪ್ರೀತಿ ಇಲ್ಲ, ಈ ದೇಶದ ಮೇಲೆ ಪ್ರೀತಿ ಇಲ್ಲ. ಅವರಿಗೆ ಅಧಿಕಾರಕ್ಕೆ ಬರಬೇಕು, ಅಧಿಕಾರಕ್ಕೆ ಬರ್ಲಿಕ್ಕೋಸ್ಕರ ಅಮಾಯಕರ ತಲೆಯಲ್ಲಿ ವಿಷವನ್ನ ತುಂಬುವಂತ ಕೆಲಸ ಮಾಡ್ತಾರೆ. ಈ ದೇಶದಲ್ಲಿ ನಳಿನ್ ಕುಮಾರ್ ಭಾಷಣ ನೋಡಿದೆ ನಾನು ಮೊನ್ನೆ. ಈಗ ಅವರಲ್ಲ, ಈ Brijesh Chowta ಎಂತ ಭಾಷಣ ಮಾಡ್ತಾರೆ ಗೊತ್ತಿಲ್ಲ. ನೀರಿನ ಬಗ್ಗೆ ಮಾತಾಡಬೇಡಿ, ಚರಂಡಿ ಬಗ್ಗೆ ಮಾತಾಡಬೇಡಿ, ಕರೆಂಟ್ ಬಗ್ಗೆ ಮಾತಾಡಬೇಡಿ, ಲವ್ ಜಿಹಾದ್ ಬಗ್ಗೆ ಮಾತಾಡಿ ಹೇಳಿ. ನಾನು ಒಂದೇ ಪ್ರಶ್ನೆ ಕೇಳಿದೆ, ಆಯ್ತು ಸ್ವಾಮಿ, ಲವ್ ಜಿಹಾದ್ ಅಂತ ಉಂಟು ಅಂತ ಇಟ್ಕೊಳ್ಳುವ, ನನ್ಗೊತ್ತಿಲ್ಲ ಅದು ಯಾವ ಕೋರ್ಟ್ ಅಲ್ಲೂ ಸಾಬೀತಾಗ್ಲಿಲ್ಲ. ಅವ್ರು ಹೇಳೋದು ಲವ್ ಜಿಹಾದ್ ಅಂದ್ರೆ ಸಂಚು ಹಾಕಿ ಹಿಂದೂ ಹುಡುಗಿಯರನ್ನ ಹಾಳು ಮಾಡ್ಲಿಕ್ಕೆ ಮುಸಲ್ಮಾನರು ವ್ಯವಸ್ಥಿತವಾಗಿ ನೆಟ್ವರ್ಕ್ ಮಾಡಿ ಹಿಂದೂ ಹುಡುಗಿಯರನ್ನ ಹಾಳು ಮಾಡ್ತಾರೆ ಲವ್ ಮಾಡಿ ಅಂತ ಅವ್ರು ಹೇಳುದು. ಸಾಕ್ಷಿ ಇಲ್ಲ, ದಾಖಲೆ ಇಲ್ಲ, ಎಲ್ಲೂ ಸಾಬೀತಾಗ್ಲಿಲ್ಲ. ಆದ್ರೂ ಈ ನಳಿನ್ ಕುಮಾರ್ ಕಟೀಲ್ ಅಂತವರು ಬಹಿರಂಗವಾಗಿ ಅದ್ರ ಬಗ್ಗೆ ಮಾತಾಡ್ತಾರೆ. ನನ್ನ ಪ್ರಶ್ನೆ ಒಂದೇ, ವೇದವ್ಯಾಸ ಕಾಮತ್ರೆ, ಕಲ್ಲಡ್ಕ ಭಟ್ರೆ, CT Ravi ಅವರೇ, ಅಶೋಕ್ ಅವರೇ, ಚೌಟ ಅವರೇ, ಭರತ್ ಶೆಟ್ರೆ, ಇನ್ನೊಬ್ರು ಇದ್ದಾರೆ ಪೂಂಜಾ ಅವರೇ, ನಿಜವಾಗಿ ಲವ್ ಜಿಹಾದ್ ಉಂಟು ಅಂತ ಆದ್ರೂ ಕೂಡ ನಿಮ್ಮ modi ಎಂತ ಮಾಡ್ತಾ ಇದ್ದಾರೆ 11 ವರ್ಷದಿಂದ? ಅವರೊಂದು ಪ್ರಧಾನಿಯಾಗಿ ಅದನ್ನು ನಿಲ್ಲಿಸ್ಲಿಕ್ಕೆ ಆಗ್ಲಿಲ್ವಾ? ಅವರಿಗೆ ಯೋಗ್ಯತೆ ಇಲ್ವಾ, ಅರ್ಹತೆ ಇಲ್ವಾ, ಶಕ್ತಿ ಇಲ್ವಾ? ಅಂದ್ರೆ ಅವರಿಗೆ ನಿಲ್ಲಿಸ್ಲಿಕ್ಕೆ ಆಗುದಿಲ್ಲ ಅಂತಾದ್ರೆ ಅಲ್ಲಿ ಇದ್ರೆ ತಾನೇ ನಿಲ್ಸುದು. ರೋಗವೇ ಇಲ್ಲದಿದ್ದಾಗ ರೋಗವನ್ನು ನಿಲ್ಲಿಸ್ಲಿಕ್ಕೆ ಆಗ್ತದಾ? ಅಂದ್ರೆ ಇವರು ಓಟಿಗೋಸ್ಕರ ನಮ್ಮ ಮಂಗಳೂರನ್ನ ಅರ್ಧ ಗಂಟೆ ಮಳೆ ಬಂದ್ರೆ ಬೊಳ್ಳ ಬರ್ತದೆ ಇಲ್ಲಿ. ಇಲ್ಲಿ ಒಂದು ಬೆಳಿಗ್ಗಿಂದ ಮಳೆ ಬಂದಿದ್ರೆ ಇಲ್ಲಿ ತನಕ ನೀರು ಬರ್ತದ ಏನೋ. ಈ ತರ ಹಾಳು ಮಾಡಿಟ್ಟಿದ್ದಾರೆ ಮಂಗಳೂರನ್ನ. ಯಾಕಂದ್ರೆ ರಸ್ತೆ ಬಗ್ಗೆ ಮಾತಾಡಬಾರ್ದಲ್ಲ, ಲವ್ ಜಿಹಾದ್ ಬಗ್ಗೆ ಮಾತಾಡ್ಬೇಕು. ಈ ದೇಶದಲ್ಲಿ ಈಗ ಏನಾಗಿದೆ ಅಂದ್ರೆ 2019ರ ನಂತರ ಶುರು ಆಗಿದೆ. ಫಸ್ಟ್ ಬಂತು ಪೌರತ್ವ ತಿದ್ದುಪಡಿ ಕಾಯ್ದೆ ಅಂತ, ಆಮೇಲೆ ಅಲ್ಲಲ್ಲಿ ಗೋ ಹತ್ಯಾ ನಿಷೇಧ ಕಾಯ್ದೆ, ಆಮೇಲೆ ಮತಾಂತರ ತಡೆ ಕಾಯ್ದೆ, ಲವ್ ಜಿಹಾದ್, ಆಮೇಲೆ ಜನಸಂಖ್ಯಾ ನಿಯಂತ್ರಣ ಕಾಯ್ದೆ, ಈಗ ವಕ್ಫ್ ತಿದ್ದುಪಡಿ ಮಸೂದೆ, ನೆಕ್ಸ್ಟ್ ಬರ್ತದೆ ಯೂನಿಫಾರ್ಮ್ ಸಿವಿಲ್ ಕೋಡ್, ಸಮಾನ ನಾಗರಿಕ ಸಂಹಿತೆ. ರಸ್ತೆ ಬಗ್ಗೆ ಮಾತಾಡಬಾರ್ದು, ಸೇತುವೆ ಬಗ್ಗೆ ಮಾತಾಡಬಾರ್ದು. ಉಡುಪಿಯಲ್ಲಿ 8 ವರ್ಷದಲ್ಲಿ ಒಂದು ಸೇತುವೆ ಆಗ್ಲಿಲ್ಲ. ನಾವು 2 ಸಲ ಪ್ರತಿಭಟನೆ ಮಾಡುವಾಗ್ಲೂ ನಮ್ಗೆ ಟೀಕೆ ಮಾಡ್ತಾರೆ, ಅಮೃತ್ ಶೆಣೈಗೆ ಪೊಲಿಟಿಕಲ್ ಮೈಲೇಜ್ ತಕೊಳ್ಬೇಕು, ಮುಗಿತಾ ಬರುವಾಗ ಬಂದು ಪ್ರತಿಭಟನೆ ಮಾಡುವುದು ಹೇಳಿ. ಇನ್ನೂ ಮುಗಿಲಿಲ್ಲ. ನಾನು ಏಪ್ರಿಲ್ 1ನೇ ತಾರೀಕು ತಲೆ ಬೋಳಿಸಿದೆ ರಸ್ತೆಯಲ್ಲಿ ಕೂತ್, ಸಾಧಾರಣ ಕೂದಲು ಬಂದಿದೆ, ಆದ್ರೆ ಆ ಸೇತುವೆ ಹಾಗೇನೇ ಉಂಟು. ಅಂದ್ರೆ ಇಲ್ಲಿ ಓಟ್ ಹಾಕಿದವರಿಗೆ ಏನಾಗಿದೆ ಅಂದ್ರೆ ಅವರ ಮನೆಗೆ ಬೆಂಕಿ ಬಿದ್ರೂ ತೊಂದರೆ ಇಲ್ಲ, ಅವರ ಮಕ್ಕಳಿಗೆ ಕೆಲಸ ಸಿಗದಿದ್ರೂ ತೊಂದರೆ ಇಲ್ಲ, ಪಾಕಿಸ್ತಾನ ಪುಡಿ ಪುಡಿ ಆದ್ರೆ ಆಯ್ತು, ಅಷ್ಟೇ ಖುಷಿ. ಅಂತ ಒಂದು ಮಾನಸಿಕ ಬೌದ್ಧಿಕ ದಿವಾಳಿತನಕ್ಕೆ ನಮ್ಮ ಕರಾವಳಿ ಜನರನ್ನ ತಂದಿಟ್ಟಿದ್ದಾರೆ. ಕರಾವಳಿ ಅಂದ್ರೆ ಫಸ್ಟ್ ರ್ಯಾಂಕ್, ಅಲ್ಲಿ ತನಕ ಮಾತ್ರ ಆ SSLC PUC ಆದ್ಮೇಲೆ ಅವರು ಜಾಸ್ತಿ ಓದೋದು ವಾಟ್ಸ್ಆ್ಯಪ್ ಕಾಣ್ತದೆ. ಯಾಕಂದ್ರೆ ಅಲ್ಲಿ ತನಕ ಫಸ್ಟ್ ರ್ಯಾಂಕ್ ಬಂದವರು ಒಂದು ಜನಪ್ರತಿನಿಧಿಗಳನ್ನ ಆಯ್ಕೆ ಮಾಡುವಾಗ ಇಂತಹ ಕೋಮು ಗಲಭೆಗಳು ನಡೀತಾ ಇರುವಂತಾಗ ಒಂದೇ ಒಂದು ಮಾತನ್ನಾಡುದಿಲ್ಲ. ನಾನು ದೇವರಲ್ಲೂ ಬೇಡ್ತೇನೆ, ಎಲ್ಲರಲ್ಲೂ ಬೇಡ್ತೇನೆ, ಇದು ಮಂಗಳೂರಿನಲ್ಲಿ ಕೊನೆ ಆಗ್ಬೇಕು. ಯಾರು ಸುಹಾಸ್ ಶೆಟ್ಟಿ ಅಂತವರು ಕೂಡ ಸಾಯ್ಬಾರ್ದು, ಯಾವನು ಕೂಡ ಈ ತರ ಧಾರ್ಮಿಕ ವಿಷಯಗಳಿಗೆ ಸಾಯ್ಬಾರ್ದು. ಮರಣದಂಡನೆ ಬಗ್ಗೆ ಕೂಡ ಇಡೀ ಪ್ರಪಂಚದಲ್ಲಿ ಚರ್ಚೆ ಆಗ್ತಾ ಉಂಟು, ಅದು ಬೇಕಾ ಬೇಡ ಅಂತ. ಎಲ್ಲ ದೇಶದಲ್ಲಿ ನೇಣಿಗಾಕಿ ಮರಣದಂಡನೆ ಇಲ್ಲ. ಇವತ್ತು ಕೋರ್ಟ್ ಅಲ್ಲಿ ಅತ್ಯಂತ ಅಪರೂಪದ ಪ್ರಕರಣ ಅಂತ ಸಾಬೀತಾದ ಕೆಲವು ಕೇಸ್ಗಳಿಗೆ ಮಾತ್ರ ಮರಣದಂಡನೆ ಕೊಡ್ಬೋದು ಹೇಳಿ ಉಂಟು. ಅದು ಕೂಡ ಬೇಕಾ ಬೇಡ ಅಂತ ಚರ್ಚೆ ಆಗುವಂತ ಕಾಲಘಟ್ಟದಲ್ಲಿ ರಸ್ತೆಯಲ್ಲಿ ನಾಲ್ಕು ನಾಲ್ಕು ಜನ ಕ್ರಿಕೆಟ್ ಆಡುವವರು ಯಾರ್ದೋ ತಲೆ ಹೊಡಿತಾರಂತಾದ್ರೆ ನಿಜವಾಗಿ ಒಂದು ಗಂಭೀರ ವಿಷಯ. ಮುಂದಿನ ತಲೆಮಾರಿನವರಿಗೆ ನಾವು ಎಂಥ ಭಾರತವನ್ನು ಕೊಡ್ತಾ ಇದ್ದೇವೆ, ಎಂಥ ಮಂಗಳೂರನ್ನು ಕೊಡ್ತಾ ಇದ್ದೇವೆ, ಎಂತಹ ಕರಾವಳಿಯನ್ನು ಕೊಡ್ತಾ ಇದ್ದೇವೆ ಎಂಬುವಂಥದ್ದನ್ನು ಕೂಡ ನಾವು ಆಲೋಚನೆ ಮಾಡಬೇಕಾಗ್ತದೆ. ಮಂಗಳೂರು ಹೀಗೆ ಇರಲಿಲ್ಲ. ಮಂಗಳೂರಿನಲ್ಲಿ ಎಂತಹ ಸಹೋದರತೆ ಇತ್ತು. ನನ್ನ ಬಾಲ್ಯದಲ್ಲಿ ನಾನು ಸರ್ಕಾರಿ ಶಾಲೆಯಲ್ಲಿ ಓದಿದವನು. ಯಾರ ಮನೆಗೂ, ಅದು ಅಕ್ರಮ್ ಇರ್ಬೋದು, ಡಿಸೋಜ ಇರ್ಬೋದು, ಯಾರ ಮನೆಗೂ ನಾನು ಹೋಗೋದು, ಅವರು ನಮ್ಮ ಮನೆಗೆ ಬರೋದು, ನಾವು ಜೊತೆಯಾಗಿ ಆಟ ಆಡೋದು, ಜೊತೆಯಾಗಿ ಊಟ ಮಾಡೋದು ಎಲ್ಲ ಮಾಡುವಾಗ ನಮಗೆ ಯಾವತ್ತೂ ಕೂಡ ಅವರು ಅನ್ಯ ಧರ್ಮದವರು, ಈ ಧರ್ಮದವರು, ಆ ಧರ್ಮದವರು ಅಂತ ಒಂದು ಫೀಲಿಂಗೇ ಇರಲಿಲ್ಲ. ಆದ್ರೆ ಇವತ್ತಿನ ದಿನದಲ್ಲಿ ಮಕ್ಕಳು ಕೂಡ ಕ್ರಿಶ್ಚಿಯನ್, ಮುಸ್ಲಿಂ, ಹಿಂದೂ ಈ ಮೂರು ಪದಗಳನ್ನ ಆಡ್ತಾ ಇರೋದು ನಾನು ನೋಡ್ತಾ ಇದ್ದೇನೆ. ಇದಕ್ಕೆ ಅಂತ್ಯ ಆಗ್ಬೇಕು. ಮನುಷ್ಯನನ್ನ ಮನುಷ್ಯನಾಗಿ ನೋಡಬೇಕು. ಕಾನೂನು ಕೂಡ ಅದೇ ಹೇಳ್ತದೆ. ಇಲ್ಲಿರುವ ಎಲ್ಲ ಪೊಲೀಸರಿಗೆ ಗೊತ್ತುಂಟು, ಅಮೃತ್ ಶೆಣೈ ತಪ್ಪು ಮಾಡಿದ್ರು ಒಂದೇ ಶಿಕ್ಷೆ, ಅಲ್ತಾಫ್ ಎಂಬ ವ್ಯಕ್ತಿ ತಪ್ಪು ಮಾಡಿದ್ರು ಒಂದೇ ಶಿಕ್ಷೆ, ಡೇವಿಡ್ ಎಂಬ ವ್ಯಕ್ತಿ ತಪ್ಪು ಮಾಡಿದ್ರು ಕೂಡ ಒಂದೇ ಶಿಕ್ಷೆ. ಆ ಯಾವ ರೀತಿ ತಪ್ಪು ಮಾಡಿದ್ದಾರೆ ಅದಕ್ಕೆ ಅನುಗುಣವಾದಂತ ಶಿಕ್ಷೆ ಕೋರ್ಟ್ ಕೊಡ್ತದೆ. ಜಾತಿ ಧರ್ಮ ನೋಡಿ ಶಿಕ್ಷೆ ಕೋರ್ಟ್ ಕೊಡುದಿಲ್ಲ. ಹಾಗಿರುವಾಗ ನಾವು ಯಾಕೆ ಮನುಷ್ಯರನ್ನ ಮನುಷ್ಯರನ್ನಾಗಿ ನೋಡದೆ ಜಾತಿ ಧರ್ಮವನ್ನ ಇಲ್ಲಿ ನೋಡ್ಬೇಕು? ನಿಮ್ಮ ಹೋರಾಟಕ್ಕೆ ಜಯ ಅಂದ್ರೆ ಎರಡು ವಿಷಯಗಳು ಆಗ್ಬೇಕು. ಒಂದು, ರಹಿಮಾನ್ ಹತ್ಯೆ ಮಾಡಿದವರು, ಆ ಹತ್ಯೆಗೆ ಪ್ರಚೋದನೆ ನೀಡಿ ಭಾಷಣ ಮಾಡಿದವರು, ಮತ್ತೊಂದು ಅಶ್ರಫ್ ಹತ್ಯೆ ಮಾಡಿದವರು. ಇವರಿಗೆ ಯಾವ ರಿಯಾಯಿತಿ ಇಲ್ಲದೆ ಸೂಕ್ತವಾದಂತಹ ಶಿಕ್ಷೆ ಆಗ್ಬೇಕು. ಎರಡನೇದು, ಮುಂದಿನ ದಿನಗಳಲ್ಲಿ ಕರಾವಳಿಯಲ್ಲಿ ಧಾರ್ಮಿಕ ಕಾರಣಕ್ಕೆ ಯಾರ ಹೆಣವೂ ಕೂಡ ಬೀಳಬಾರ್ದು. ಧಾರ್ಮಿಕ ಕಾರಣ ಅಂತ ಮಾತ್ರ ಅಲ್ಲ, ಯಾವುದೇ ಕೊಲೆಗಳಾಗಬಾರ್ದು. ಆದ್ರೆ ಅಟ್ಲೀಸ್ಟ್ ಧಾರ್ಮಿಕ ಕಾರಣಗಳಂತೂ ಆಗ್ಲೇಬಾರ್ದು.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.